ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಕಾಲಿನ ಹಿಮ್ಮಡಿ ಒಡೆಯುತ್ತಲ್ಲ, ಅದು ಯಾಕಾಗಿ ಒಡೆಯುತ್ತೆ ಮತ್ತು ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅನ್ನೋ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ನೋಡೋದಕ್ಕೆ ಸಿಗತ್ತೆ. ಬನ್ನಿ ಫ್ರೆಂಡ್ಸ್, ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗೇ ಬಿಡುತ್ತಲ್ವಾ? ಆಲ್ಮೋಸ್ಟು ಚಳಿಗಾಲ ಅಂತ ಏನಿಲ್ಲ, ಎಲ್ಲ ಬೇಸಿಗೆಗಾಲದಲ್ಲೂ ಕೂಡ ಸುಮಾರು ಆಲ್ಮೋಸ್ಟ್ ಒಂದು 70 to 80% ಜನಕ್ಕೆ ಕಾಲಿನ ಹಿಮ್ಮಡಿ ಒಡೆತದ ಪ್ರಾಬ್ಲಮ್ ಇದ್ದೇ ಇರತ್ತೆ. ಅದಕ್ಕೆ ಮುಖ್ಯ ಕಾರಣ ಅಂತ ಅಂದರೆ ನಮ್ಮ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿರೋದು, ಮತ್ತು ನೀರಿನ ಅಂಶ ಕಡಿಮೆ ಆಗೋದು, ಮತ್ತು ತುಂಬ ಹಾರ್ಡ್ ಸ್ಲಿಪ್ಪರ್ನ ಯೂಸ್ ಮಾಡೋದ್ರಿಂದನೂ ಕೂಡ ನಮಗೆ ಕಾಲಿನ ಹಿಮ್ಮಡಿ ಒಡೆಯುತ್ತೆ. ಮತ್ತು ನಾವು ಕ್ಲೀನಾಗಿ ಕಾಲನ್ನ ತಿಕ್ಕಿ ತೊಳೆಯದೇ ಇರೋ ಕಾರಣದಿಂದಲೂ ಹಿಮ್ಮಡಿ ಒಡೆತ ಸ್ಟಾರ್ಟ್ ಆಗತ್ತೆ. ಆದ್ದರಿಂದ ನಾವು ಏನು ಮಾಡಬೇಕು ಅಂತಂದರೆ ನಮ್ಮ ದೇಹದ ಉಷ್ಣತೆ ಕಾಪಾಡ್ಕೊಳ್ಳಿಕ್ಕೆ ಯಥೇಚ್ಛವಾಗಿ ಕನಿಷ್ಠ ಅಂತ ಅಂದರೆ ಒಂದು ದಿವಸಕ್ಕೆ 2.5 ಲೀಟರ್ಗಳಷ್ಟು ನೀರನ್ನಂತೂ ಕುಡಿಲೇಬೇಕಾಗತ್ತೆ. ಮತ್ತು ಆದಷ್ಟು ಫ್ರೆಂಡ್ಸ್ ಬಾಳೆಹಣ್ಣನ್ನು ನೀವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಅದರಿಂದ ನಮ್ಮ ದೇಹದ ಉಷ್ಣತೆಯನ್ನು ಒಂದು ಲೆವೆಲ್ವರೆಗೂ ಕಾಪಾಡ್ಕೋಬಹುದು. ಬನ್ನಿ ಫ್ರೆಂಡ್ಸ್, ಇವಾಗ ಕಾಲು ಹಿಮ್ಮಡಿ ಒಡೆತಕ್ಕೆ ಏನು ಪರಿಹಾರ ಅಂತ ನೋಡೋಣ. ನೋಡಿ, ಮೇಯ್ನಾಗಿ ಚಳಿಗಾಲ ಬಂತು ಅಂತಂದರೆ ಎಲ್ಲರ ಮನೇಲೂ ವ್ಯಾಸ್ಲಿನ್ ಇದ್ದೇ ಇರತ್ತೆ. ಈ ವ್ಯಾಸ್ಲಿನು ಒಂದು ಸ್ವಲ್ಪ ಒಂದು ಇಷ್ಟಾಗೋಷ್ಟು ವ್ಯಾಸ್ಲಿನ್ ತಗೊಂಡು ಅದಕ್ಕೆ ಲಿಂಬೆ ರಸ, ಒಂದು ಚಮಚ ಲಿಂಬೆ ರಸನ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಕಾಲು ಹಿಮ್ಮಡಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಇದರಿಂದ ನಮಗೆ ಕಾಲು ಹಿಮ್ಮಡಿ ಒಡೆತನ ಕಡಿಮೆ ಮಾಡ್ಕೋಬೋದು. ಟಿಪ್ಸ್ ನಂಬರ್ 2 ನೋಡಿ ಫ್ರೆಂಡ್ಸ್, ಇದು ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟಿನ ಜೊತೆಗೆ ಹುಳಿ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ನಾವು ಕಾಲ್ಗೆ ಚೆನ್ನಾಗಿ ಹಚ್ಕೋಬೇಕು. ಆವಾಗ ಏನಾಗತ್ತೆ ಅಂತ ಅಂದರೆ ನಮಗೆ ಹಿಮ್ಮಡಿ ಒಡೆತ ಕಡಿಮೆ ಆಗತ್ತೆ. ಸುಮಾರು ಒಂದು ಇದನ್ನು ಹಚ್ಚಿಬಿಟ್ಟು ಸುಮಾರು ಒಂದು ಅರ್ಧದಿಂದ ಒಂದು ಗಂಟೆವರೆಗೆ ಹಾಗೆ ಬಿಡಬೇಕು. ನಂತರ ಬಿಸಿನೀರಿನಲ್ಲಿ ಚೆನ್ನಾಗಿ ಕಾಲು ತೊಳ್ಕೋಬೇಕು.
ಟಿಪ್ಸ್ ನಂಬರ್ 3, ರಾತ್ರಿ ಮಲಗುವಾಗ ಎಳ್ಳೆಣ್ಣೆ ಹಚ್ಕೋಬೋದು ಫ್ರೆಂಡ್ಸ್. ಎಳ್ಳೆಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ನಂತರ ನೀವು ರಾತ್ರಿ ಸಾಕ್ಸ್ ಒಂದು ಅರ್ಧ ಗಂಟೆ ಬಿಟ್ಟು ಸಾಕ್ಸ್ ಹಾಕ್ಕೊಂಡು ಮಲ್ಕೊಂಬಿಡಿ. ಆವಾಗ ಕಾಲು ಬೆವರಕ್ಕೆ ಸ್ಟಾರ್ಟ್ ಆಗತ್ತೆ, ಅದರಿಂದನೂ ಹಿಮ್ಮಡಿ ಹೊಡೆತ ಕಂಟ್ರೋಲ್ಗೆ ಬರುತ್ತೆ. ಮತ್ತು ರಾತ್ರಿ ಮಲಗುವಾಗ ಬಾಳೆಹಣ್ಣಿರತ್ತಲ್ಲ, ಅದನ್ನ ತಿರುಳನ್ನ ನೀವು ಕಾಲು ಹಿಮ್ಮಡಿಗೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮತ್ತು ಟಿಪ್ಸ್ ನಂಬರ್ 4, ಅರಿಶಿನ ತಗೋಬೇಕು 1 ಚಮಚ, ಮತ್ತು ಒಂದು 2 ಚಮಚ ಆಗೋಷ್ಟು ತುಳಸಿ ರಸ, ಮತ್ತು ಅದಕ್ಕೆ ಒಂದು ಕರ್ಪೂರ ಹಾಕಬೇಕು, ಕರ್ಪೂರನ ಪುಡಿ ಮಾಡಿ, ಮತ್ತು ಅಲೋವೆರಾ ಜೆಲ್ ಹಾಕಬೇಕು. ಅಂದರೆ ನೀವು ನಾರ್ಮಲಾಗಿ ನಿಮ್ಮ ಮನೇಲಿ ಅಲೋವೆರಾ ಗಿಡ ಇದೆ ಅಂತ ಆದರೆ ಅದರಿಂದನೂ ನೀವು ಜೆಲ್ನ ತಗೊಂಡು ಹಾಕ್ಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ನಿಮ್ಮ ಕಾಲಿನ ಹಿಮ್ಮಡಿಗೆ ಹಚ್ಕೋಬೋದು. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದನೂ ನಿಮಗೆ ಕಾಲಿನ ಹಿಮ್ಮಡಿ ಹೊಡೆತ ಕಡಿಮೆ ಆಗತ್ತೆ. ನಂತರ ಬೇವು ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಣಗಿರೋ ಬೇವಿನ ಎಲೆಗಳನ್ನು ತೋರಿಸ್ತಾ ಇದ್ದೀನಿ. ನೀವು ಒಣಗಿರೋ ಬೇವಿನ ಎಲೆಗಳನ್ನಾದ್ರೂ ತಗೋಬೋದು, ಇಲ್ಲ ಅಂತಂದರೆ ಹಸಿ ಬೇವಿನ ಎಲೆಗಳನ್ನಾದರೂ ತಗೋಬೋದು. ಇದನ್ನು ಹಸಿದಾದರೆ ಚೆನ್ನಾಗಿ ನೀರು ಹಾಕದೆ ನೀವು ಮಿಕ್ಸಿ ಮಾಡ್ಕೊಬೋದು. ಇಲ್ಲ ಅಂತಂದರೆ ಅದಕ್ಕಿಂತ ಒಳ್ಳೆಯದು ಅಂತ ಅಂದರೆ ನೀವು ಕಲ್ಲಿನಲ್ಲಿ ಅರ್ದು ಕೂಡ ಇದನ್ನು ರಸ ತೆಕ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ. ಇದನ್ನು ತುಂಬ ಆಳವಾಗಿ ಕಾಲು ಬಿರುಕು ಬಿಟ್ಟಿದೆ ಅಂತ ಆದರೆ ಅದಕ್ಕೆ ದಿವಸಕ್ಕೆ 2 ಬಾರಿ ಹಚ್ಚಿ ಒಂದು ಅರ್ಧದಿಂದ 3/4 ಗಂಟೆ ಬಿಟ್ಟು ಕಾಲನ್ನ ಬಿಸಿನೀರಲ್ಲಿ ಇಟ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ.
ಈ ಬೇವಿನ ಪೇಸ್ಟು ನಮ್ಮ ಕಾಲಿನ ಹಿಮ್ಮಡಿ ಒಡೆತಕ್ಕೆ ಆ್ಯಂಟಿಬಯೋಟಿಕ್ನಂತೆ ವರ್ಕ್ ಆಗತ್ತೆ.
ಮತ್ತು ಕೊನೆಯದಾಗಿ ಆಲಿವ್ ಆಯಿಲ್. ಆಲಿವ್ ಆಯಿಲು ನಮ್ಮ ಕಾಲ್ಗೆ ತುಂಬಾ ಸಾಫ್ಟ್ನೆಸ್ ಕೊಡತ್ತೆ. ನಮ್ಮ ದೇಹಕ್ಕೂ ನೀವು ಅಂದರೆ ತುಂಬ ಚರ್ಮ ಒಡೆಯುತ್ತೆ ಚಳಿಗಾಲದಲ್ಲಿ ಅಂತ ಆದರೆ ನೀವು ಆಲಿವ್ ಆಯಿಲ್ನ ಬಿಸಿ ಮಾಡಿಕೊಂಡು ಹಚ್ಕೋಬೋದು. ನೋಡಿ, ಇದು ಕಾಲು ಹಿಮ್ಮಡಿ ಹೊಡೆತಕ್ಕೆ ಹೇಗೆ ಯೂಸ್ ಮಾಡಬೇಕು ಅಂತ ಅಂದರೆ ಬೆಳಗ್ಗೆ ಸ್ನಾನ ಆದಮೇಲೆ ಆಲಿವ್ ಆಯಿಲ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಎಷ್ಟು ಬಿಸಿ ತಡ್ಕೊಳ್ಳೋಕ್ಕಾಗತ್ತೆ ಅಷ್ಟು ಬಿಸಿ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಕಾಲು ಬಿರುಕು ಬಿಟ್ಟಿರೋ ಜಾಗದಲ್ಲಿ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಅದನ್ನು ಎಣ್ಣೆ ಆರೋದಕ್ಕೆ ಬಿಡಿ. ಆಮೇಲೆ ಚೆನ್ನಾಗಿ ಆದಮೇಲೆ ಸಾಕ್ಸ್ ಇರತ್ತಲ್ಲ ಅದನ್ನು ಹಾಕಿಬಿಡಿ.
ತುಂಬ ಎಣ್ಣೆ ಆರೋದಕ್ಕಿಂತ ಮುಂಚೆನೇ ಸಾಕ್ಸ್ ಹಾಕ್ಕೊಂಬೇಡಿ, ಆವಾಗ ನಿಮಗೆ ಓಡಾಡಬೇಕಿದ್ರೆ ಜಾರೋ ಸಾಧ್ಯತೆ ಇರತ್ತೆ. ಅದಕ್ಕಾಗಿ ಎಣ್ಣೆ ಕಾಲಿಗೆ ಆರಿ ಆದಮೇಲೆ ಸಾಕ್ಸ್ ಹಾಕ್ಕೊಳ್ಳಿ friends. Next almost
next day ಸಾಕ್ಸ್ನ ತೆಗೆದು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬಿಸಿನೀರಿನಲ್ಲಿ ಕಾಲನ್ನ ಇಟ್ಕೊಂಡು ಆಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ಕಾಲನ್ನ.
ಒಂದನ್ನೇ ಫಾಲೋ ಮಾಡ್ತಾ ಹೋಗಿ. ನಾನಿಲ್ಲಿ ಇಷ್ಟೆಲ್ಲ ಟಿಪ್ಸ್ ಕೊಟ್ಟಿದ್ದೀನಿ, ಡೈಲಿ ಅದನ್ನೇ ಒಂದೊಂದು ಮಾಡಿಬಿಟ್ಟು ಅಯ್ಯೋ ಇದು ಇಷ್ಟು ಹೇಳಿದ್ರಲ್ಲ ಇದರಿಂದ ಏನು ಎಫೆಕ್ಟ್ ಆಗಲೇ ಇಲ್ಲ ಅನ್ಕೋಬೇಡಿ. ನೀವು ಯಾವ್ದಾದ್ರು ಒಂದನ್ನೇ ಕಂಟಿನ್ಯೂಯಸ್ ಆಗಿ, ಅಂದರೆ ನಿಮ್ಮ ಕಾಲಿನ ಬಿರುಕು ಕಡಿಮೆ ಆಗೋವರೆಗೂ ಕಂಟಿನ್ಯೂ ಮಾಡಬೇಕು. ನೀವು ಒಂದೇ ದಿನದಲ್ಲಿ ಮಾಡಿಬಿಟ್ಟು ಆಗಲಿಲ್ಲ ಅಂತ ಅಂದರೆ ಅದು ಯಾವುದೇ ಮೆಡಿಸಿನ್ ಆದ್ರೂ ಆಗಲ್ಲ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್ ವಿಡಿಯೋನ? ಈ ಮಾಹಿತಿಯಿಂದ ನಿಮಗೆಲ್ಲ ಯೂಸ್ ಆಗತ್ತೆ ಅಂತ ಅಂದ್ಕೋತಾ ಇದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರಿಗೂ ಸಹ ಹೆಲ್ಪ್ ಆಗತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching.